ಇಷ್ಟೊತ್ತಿಗಾಗ್ಲೇ ಪ್ರೀತಮ್ಮನ್ ಫೋನು ಬರ್ಬೇಕಾಗಿತ್ತು, ಇನ್ನೂ ಯಾಕೆ ಬರ್ಲಿಲ್ಲ ಅಂತ. ಫೋನು ಮಾಡೇ ಮಾಡ್ತಾನೆ. ಒಂದ್ ವೇಳೆ ಫೋನ್ ಮಾಡದೇ ಇದ್ರು ಮನೆ ಕಡೆ ಬಂದೇ ಬರ್ತಾನೆ.
ಮೇಡಮ್ ಮೇಡಮ್
ನೆನ್ಸೋದ್ರಲ್ಲೇ ಬಂದೇ ಬಿಟ್ಟ. ಬಾ ಬಾ, ನಿನ್ಗೋಸ್ಕರನೇ ಕಾಯ್ತಾ ಕುಳ್ತಿದ್ದೀನಿ.
ಮೇಡಮ್
ಹಾ ಬಂದೆ.
ಮೇಡಮ್.
ಹೇಳಿ ಪ್ರೀತಮ್.
ಅಲ್ಲ ಮೇಡಮ್, ಫೋನ್ ಮಾಡಿ ನಿಮ್ಮ ಡಿಸಿಷನ್ ಏನು ಅಂತ ತಿಳಿಸ್ತೀನಿ ಅಂತ ಹೇಳಿದ್ರಿ.
ಯಾವ್ದ್ರ ಬಗ್ಗೆ?
ಏನ್ ಮೇಡಮ್ ಹೀಗೆ ಹೇಳ್ತಾ ಇದ್ದೀರಾ? ಅದೇ ಹೇಳಿದ್ನಲ್ಲ ನಿನ್ನೆ ನಮ್ಮಿಬ್ಬರ ಮದುವೆ ಬಗ್ಗೆ.
ಓ ಅದಾ ಹೇಳಿದ್ರಿ, ಆದ್ರೆ ರಾತ್ರಿ ಪೂರ್ತಿ ಕುತ್ಕೊಂಡು ಯೋಚನೆ ಮಾಡಿದೆ. ಯಾಕೋ
ಹೇಳಿ ಮೇಡಮ್.
ಯಾಕೋ ಇದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಪ್ರೀತಮ್.
ಯಾವುದಕ್ಕೆ ಮೇಡಮ್ ನಿಮ್ಮ ಮನಸ್ಸು ಒಪ್ಪದೇ ಇರೋದು?
ಪ್ರೀತಮ್, ಅದು ಈ ಮನೇನ ನನ್ನ ಹೆಸರಿಗೆ ಮಾಡ್ಕೊಂಡು ನಮ್ಮ ತಂದೆಗೆ ಸುಳ್ಳು ಹೇಳಿ ಈ ಮದ್ವೆನ ಮಾಡ್ಕೊಳ್ಳೋದು ಸರಿನಾ ಅಂತ.
ಹೇಳಿದ್ನಲ್ಲ ಮೇಡಮ್, ನಾಳೆ ನನ್ನ ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಎಲ್ಲ ಪ್ರಾಪರ್ಟಿಗೂ ನೀವು ವಾರಸ್ದಾರಾಗ್ತೀರಾ. ಆಗಿದ್ಮೇಲೆ ಈ ಮನೆ ನಿಮ್ದಾಗೋದ್ರಲ್ಲಿ ಏನು ತಪ್ಪು ಅಂತ.
ನೀವ್ ಹೇಳೋದು ಸರಿಯಾಗೇ ಇದೆ. ಏನ್ ಮಾಡ್ಲಿ ಅಂತ ಅರ್ಥನೇ ಆಗ್ತಾ ಇಲ್ಲ.
ಮೇಡಮ್, ಇನ್ನೇನು ಹೇಳಬೇಡಿ. ಇವತ್ತು ಲಾಯರ್ನ ಬರೋದಕ್ಕೆ ಹೇಳಿದ್ದೀನಿ. ಲಾಯರ್ ಮುಖಾಂತರ ಈ ಮನೇನ ನಿಮ್ಮ ಹೆಸರಿಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ.
ಅಂತೂ ನಾನು ಪಟ್ಟ ಶ್ರಮಕ್ಕೆ ಫಲ ಸಿಕ್ತು.
ಏನು ಯೋಚನೆ ಮಾಡ್ತಾ ಇದ್ದೀರಾ ಮೇಡಮ್?
ಏನೂ ಇಲ್ಲ ಪ್ರೀತಮ್, ಇನ್ಮೇಲೆ ನೀವು ಹೇಗೆ ಹೇಳ್ತೀರೋ ಹಾಗೇ ಕೇಳ್ತೀನಿ.
Madam madam thank you so much
Preetham, thank ಯುನ ನಾನು ನಿಮಗೆ ಹೇಳಬೇಕು, ನೀವು ನನಗಲ್ಲ.
ಮೇಡಮ್. ನನ್ಗೆ ಆಗ್ತಾ ಇರೋ ಖುಷಿಗೆ ನನ್ಗೆ ಏನ್ ಮಾಡ್ಲಿ ಅಂತಾನೆ ಅರ್ಥ ಆಗ್ತಾ ಇಲ್ಲ.
ನಿಜ ಪ್ರೀತಮ್, ನಮ್ಮ ತಂದೆ ಕೂಡ ಇಷ್ಟು ಸುಲಭವಾಗಿ ನಮ್ಮ ಮದ್ವೆಗೆ ಒಪ್ಕೋತಾರೆ ಅಂತ ನನಗೂ ಅನ್ಸಿರ್ಲೇ ಇಲ್ಲ.
ಹೌದು ಮೇಡಮ್, ನಿಮ್ ತಂದೆಯವ್ರ ಬಗ್ಗೆ ಕೇಳಿದಾಗ ನನಗೂ ತುಂಬಾನೇ ಭಯ ಆಗಿತ್ತು. ಆದ್ರೆ ನೀವು ಹೇಳಿರೋ ತರ ಅಷ್ಟೊಂದು ಕೆಟ್ಟವ್ರು ಏನು ಇರ್ಲಿಲ್ಲ ಅಂಕಲ್.
ಪ್ರೀತಮ್, ನಮ್ಮಪ್ಪನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಯಾವಾಗ ಯಾವ ತರ ಶಾಕ್ ಕೊಡ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ.
ಬೇಗ ನಿಮ್ ತಂದೆಯವ್ರಿಗೆ ಫೋನ್ ಮಾಡಿ ಮೇಡಮ್, ನಾನು ಈ ಮನೇನ ತಗೊಂಡಿದ್ದೀನಿ ಅಂತ ಹೇಳಿ.
ಹೇಳಿದ್ರೆ
ಹೇಳಿದ್ರೆ ನಿಮ್ ತಂದೆ ನಮ್ಮಿಬ್ಬರ ಮದ್ವೆಗೆ ಒಪ್ಪಿಗೆ ಕೊಡ್ತಾರೆ.
ಸರಿ, ಹಾಗಾದ್ರೆ ನಮ್ ತಂದೆಗೆ ನಾವ್ ಎಲ್ಲಿ ಬರ್ಬೇಕು ಅಂತ ಕೇಳ?
ಬೇಡ ಬೇಡ ಮೇಡಮ್, ಈ ಮನೆಗೆ ನಿಮ್ ತಂದೆಯವ್ರನ್ನ ಕರೆಸಿ ಈ ಮನೇನ ನಾನು ಖರೀದಿ ತಗೊಳ್ತಾ ಇದ್ದೀನಿ ಅಂತ ತೋರಿಸಿ.
ನೀವ್ ಹೇಳ್ತಾ ಇರೋದು ಸರಿಯಾಗಿ ಇದೆ ಪ್ರೀತಮ್.
ನಮ್ ತಂದೆನ ಕರೆಸಿ ಈ ಮನೆ ತೋರಿಸಿದ್ರೆ ನಮ್ಮಿಬ್ಬರ ಮದ್ವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ.
ಓ ಮೈ ಗಾಡ್, ನನಗೆ ಇಷ್ಟು ಬೇಗ ನೀವು ನನ್ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೋತೀರಾ ಅಂತ ನನಗೆ ಅನ್ಸಿರ್ಲೇ ಇಲ್ಲ ಮೇಡಮ್.
ಇದಕ್ಕೆ ಹೇಳೋದು ಪ್ರೀತಮ್, ಎಲ್ಲ ಋಣಾನುಬಂಧ ಅಂತ. ಹೆಣ್ಣು, ಹೊನ್ನು, ಮಣ್ಣು ಇವು ಮೂರು ಒಲಿಬೇಕಂದ್ರೆ ನಾವು ನಮ್ಮ ಹಣೆ ಬರಹದಲ್ಲಿ ಪಡ್ಕೊಂಡು ಬಂದಿರ್ಬೇಕು.
ಖಂಡಿತ ನೀವು ಹೇಳ್ತಾ ಇರೋದು ನಿಜ ಮೇಡಮ್. ನನಗೂ ನಿಮ್ಮನ್ನು ನೋಡಿದ ತಕ್ಷಣನೇ ಹಾಗೆ ಅನಿಸ್ತು. ಮೇಡಮ್, ಬೇಗ ಫೋನ್ ಮಾಡಿ ನಿಮ್ಮ ತಂದೆಯವ್ರನ್ನ ಕರೆಸಿ.
ಹಾ ಪ್ರೀತಮ್, ಇವಾಗ್ಲೇ ನಮ್ಮ ತಂದೆನ ಬರೋದಕ್ಕೆ ಹೇಳ್ತೀನಿ. ಪ್ರೀತಮ್, ನೀವಿಲ್ಲಿ ಕೂತ್ಕೊಳ್ಳಿ, ಟೀ ಮಾಡ್ಕೊಂಡು ಹಾಗೆ ಅಪ್ಪನಿಗೆ ಫೋನ್ ಮಾಡಿ ಬರ್ತೀನಿ.
Okay madam. ನನ್ನ ಕನಸು ಮನಸ್ಸಲ್ಲಿಯೂ ಅನ್ಸಿರ್ಲಿಲ್ಲ ಈ ಥರ ಹುಡುಗಿ ನನ್ನ ಜೀವನದಲ್ಲಿ ನನಗೆ ಜೊತೆಯಾಗಿ ಸಿಗ್ತಾಳೆ ಅಂತ. ಇನ್ ಮುಂದೆ ನನ್ನ ಜೀವನದಲ್ಲಿ ಬರೋ ಕಡೆ ಹುಡುಗಿ ಇವಳೇ ಆಗಿರ್ತಾರೆ. ಜೀವನ ಪೂರ್ತಿ ಇವ್ರ ಜೊತೆನೇ ಕಳೆದ್ಬಿಡ್ತೀನಿ. ಮೇಡಮ್.
ಹಾ ಬಂದೆ. ಅಲ್ಲ, ಅವತ್ತು ಇವ್ರಪ್ಪ ಬಂದ ಅಂತ ನನ್ನ ಮುಚ್ಕೊಳ್ಳೋದಕ್ಕೆ ಹೇಳಿದ್ದ, ಇವತ್ತು ಇವ್ ನನ್ನ ಮುಚ್ಕೊಳ್ಳೋದಕ್ಕೆ ಹೇಳ್ತೀನಿ. ಹ್ಮ್ Preetham, if you don't mind, ಅದು ನಮ್ಮಪ್ಪ ಬಂದಿದಾರಲ್ವಾ, ನಿಮ್ಮನ್ನ ನೋಡಿದ್ರೆ ಮತ್ತೆ ಅವ್ರಿಗೆ ಏನಾದ್ರೂ ಅನುಮಾನ ಹುಟ್ಟಬಾರ್ದು ಅಂತ.
ಅನುಮಾನನ? ಯಾವ್ದ್ರ ಮೇಲೆ?
ಅಂದ್ರೆ ಪ್ರೀತಮ್, ಇವಾಗ ನಾನು ಅಪ್ಪನಿಗೆ ಏನ್ ಹೇಳ್ತೀನಿ, ಈ ಮನೆಯಲ್ಲಿ ನಾನು ರೆಂಟ್ನಲ್ಲಿದ್ದೀನಿ, ಈ ಮನೆ ಸೇಲ್ಗಿದೆ, ಇದನ್ನೇ ನಾನು ತಗೋತಾ ಇದ್ದೀನಿ ಅಂತ ತೋರಿಸ್ತೀನಿ.
ಓಕೆ, ಹಾಗೆ ಮಾಡಿ. ಏನ್ ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಆದಲ್ಲ ಪ್ರೀತಮ್, ಪ್ರಾಬ್ಲಮ್ ನೀವಿಲ್ಲಿರೋದನ್ನ ನೋಡಿದ್ರೆ ನಮ್ಮ ತಂದೆ ಇವರಿಬ್ರು ಸೇರ್ಕೊಂಡು ಏನು ಡ್ರಾಮಾ ಮಾಡ್ತಿದ್ದಾರೆ, ನನ್ನನ್ನ ಯಾಮಾರಿಸ್ತಿದ್ದಾರೆ ಅಂತ ಒಂದ್ ವೇಳೆ ಗೊತ್ತಾಗಿ ನಮ್ಮ ಮದ್ವೆಗೆ ಏನಾದ್ರೂ ಅಡ್ಡಿ ಮಾಡ್ಬಿಟ್ರೆ?
ಹೌದಾ? ಏನ್ ಮಾಡೋದು ಮೇಡಮ್?
ಏನಿಲ್ಲ, ಆ ಕಡೆ ರೂಮಲ್ಲಿ ನೀವು ಅವತ್ಕೊಂಡು ಕೂತ್ಕೊಳ್ಳಿ. ಅಪ್ಪನ ಹೇಗಾದ್ರೂ ಮಾಡಿ ಆ ರೂಮಿನ ಹತ್ರ ಬರೋದನ್ನ ತಡಿತೀನಿ.
ಒಂದ್ ವೇಳೆ ನಾನು ಆ ರೂಮ್ ನೋಡೇ ನೋಡ್ತೀನಿ ಅಂತ ಒಳಗಡೆ ಬಂದ್ಬಿಟ್ರೆ?
ಹಾಗ್ ಬಂದ್ರು ನಾನೇ ಮುಂದೆ ಬರ್ತೀನಿ. ನನ್ನನ್ನ ನೋಡಿ ನೀವು ಎಲ್ಲಾದ್ರೂ ಮುಚ್ಕೋಬೇಕು, ಅದೇ ನಮ್ ಸಿಗ್ನಲ್. ಪ್ಲೀಸ್ ಪ್ರೀತಮ್, ಏನು ಅನ್ಕೋಬೇಡಿ, ಯಾಕೆ ಅಂದ್ರೆ ಅಪ್ಪ ನಿಮಗೆ ಗೊತ್ತಿದೆ ಅಲ್ವಾ?
It's okay madam. ಇದನ್ನೆಲ್ಲ ನಮ್ಮಿಬ್ಬರ ಸಲುವಾಗಿನೇ ನೀವು ಮಾಡ್ತಾ ಇರೋದು ಅಂತ ನಂಗೆ ಗೊತ್ತಿಲ್ವಾ?
Thank you Preetham, ನಿಮ್ ತರ ಅರ್ಥ ಮಾಡ್ಕೊಳ್ಳೋರು ಈ ಜಗತ್ತಿನಲ್ಲಿ ತುಂಬಾ ಕಡಿಮೆ ಜನ. Thank you so much.
Prema?
ಹಾ ಅಪ್ಪಾಜಿ ಬಂದೆ. ಪ್ರೀತಮ್ ಹೋಗಿ ಬೇಗ.
Okay madam.
ನನ್ನ ಮಗನೇ, ನಿಮ್ಮಪ್ಪ ಬಂದ ಅಂತ ಅವತ್ತು ನನ್ನನ್ನು ಹೀಗೆ ರೂಮ್ನಲ್ಲಿ ಕೂರ್ಸಿದ್ದಲ್ಲ, ಹ್ಮ್ ಇವತ್ತು ನೀನ್ ಕುತ್ಕೋ, ನಿನ್ ಪಾಳಿ. ಹೀಗೆ ನಿನ್ನಿಂದ ಒಂದೊಂದೇ ಒಂದೊಂದೇ ಸೇಡು ತೀರಿಸ್ಕೋತೀನಿ.
ಬನ್ನಿ.
ಮೇಡಮ್, ಹೇಗಿತ್ತು ಇವ್ರ ಆಕ್ಟಿಂಗ್?
ಅಜಯ್, ನಿಜವಾಗ್ಲೂ ಇವ್ರಿಗೆ ಎಂತ ಪ್ರಶಸ್ತಿ ಕೊಟ್ಟರು ಕಡಿಮೆನೆ. ಎಷ್ಟು ಚೆನ್ನಾಗಿ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೇನೆ ಆಕ್ಟಿಂಗ್ ಮಾಡಿದ್ರು.
ಅಂದಹಾಗೆ ಆ ಕುರಿ ಎಲ್ಲಿದೆ ಮೇಡಮ್?
ಕುರಿನ ಬೋನಲ್ಲಿ ಹಾಕಿದ್ದೀನಿ ಅಜಯ್.
ಒಳ್ಳೇದಾಯ್ತು ಬಿಡಿ ಮೇಡಮ್, ಸ್ವಲ್ಪ ಬಲ ಬಲ ಅಂತ ಒದ್ದಾಡ್ಲಿ. ಇನ್ನೇನ್ ಮೇಡಮ್, ನೀವ್ ಹೇಗೆ ಹೇಳ್ತೀರೋ ಹಾಗೆ ಮಾತಾಡ್ತೀನಿ. ಕುರಿನ ಕದ್ದು ಕೇಳಿಸೋ ಥರ ಮಾಡ್ಬೇಕಲ್ವಾ?
ಹ್ಮ್, ಅದಕ್ಕೋಸ್ಕರನೇ ಕಾಯ್ತಾ ಇರೋದು.
ಮೇಡಮ್, ಕುರಿ ಅವತ್ಕೊಳ್ತಾ ಇದೆ, ನಾವಿನ್ನು ನಮ್ಮ ಡ್ರಾಮಾನ ಶುರು ಹಚ್ಕೋಬೇಕು ಅನ್ಸುತ್ತೆ.
ಓಕೆ, ನಾನಂತೂ ರೆಡಿ.
ನಾನು ready madam. Madam, alert.
Yes, I know.
ಅಂದಾಗೆ ಕುರಿ ಎಲ್ಲಿದೆ ಮೇಡಮ್?
ಅಪ್ಪಾಜಿ, ನನ್ನ ಹಾಗೂ ನಿಮ್ಮ ನಡುವೆನೆ ಕುರಿ ನಿಂತಿರೋದು.
ಏನಮ್ಮ ನೀನು ಮನೆಗೆ ಬರೋದಕ್ಕೆ ಹೇಳಿ ಎಷ್ಟೊತ್ತಿಂದ ಬಾಗಿಲು ಬಡಿತಾ ಇದೀವಿ, ತೆಗಿತಾನೆ ಇಲ್ವಲ್ಲ? ಹೌದು, ಮನೆಯಲ್ಲಿ ಯಾರಿದ್ದಾರೆ? ನನ್ನಿಂದ ಏನಾದ್ರೂ ಮುಚ್ಚಿಡ್ತಾ ಇದೀಯಾ?
ಆ ಅಪ್ಪಾಜಿ, ನಿಮ್ಮಿಂದ ನಾನೇನ್ ಮುಚ್ಚಿಡೋದಕ್ಕಾಗತ್ತೆ? ಅದು ಅದು ಏನಂದ್ರೆ, ಹಾ, ಸ್ನಾನ ಮಾಡ್ತಿದ್ದೆ ಅಪ್ಪಾಜಿ.
ಸರಿ ಹೇಳು, ಇಲ್ಲಿ ಬರೋದಕ್ಕೆ ಹೇಳಿದ ಕಾರಣ?
ಇನ್ನೇನಪ್ಪಾಜಿ, ನಿಮ್ಮ ಹತ್ರ ಚಾಲೆಂಜ್ ಮಾಡಿದ್ನಲ್ವಾ ಮನೆ ತಗೋತೀನಿ ಅಂತ, ಇದೇ ಮನೇನ ಖರೀದಿ ತಗೊಳ್ತಾ ಇದ್ದೀನಿ.
ಏನು, ಈ ಮನೆನಾ ಖರೀದಿ ತಗೊಳ್ತಾ ಇದೀಯಾ? ಇವಾಗ ತಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀನಿ ಅಂತ ಹೇಳಿದಿ, ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು?
ಇಷ್ಟೊಂದು ದುಡ್ಡನ್ನ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ ಒಪ್ತೀನಿ. ಆದ್ರೆ ನಾನು ಮನೆ ಮೇಲೆ ಲೋನ್ ತಗ್ಸಿ ತಗೊಳ್ತಾ ಇದ್ದೀನಿ ಅಪ್ಪಾಜಿ. ಹಾಗೂ ಬಿಸ್ನೆಸ್ ಇನ್ಕಮ್ ಮಂತ್ಲಿ ಮಂತ್ಲಿ ಬರ್ತಾ ಇದೆ. ಅದೇ ದುಡ್ಡನ್ನ ಇ ಎಂ I ಕಟ್ಟಿ ನಾನು ಆರಾಮಾಗಿ ಒಂದು ಮನೆ ತಗೋತೀನಿ. ಮತ್ತಿನ್ನೇನು?
ಹ್ಮ್, ಸಾಲ ಮಾಡಿ ಮನೆ ಕೊಂಡ್ಕೊಳ್ತಾ ಇದೀಯಾ, ಓಕೆ. ಮುಂದೆ ಏನ್ ವಿಚಾರ?
ಮುಂದಿನ ವಿಚಾರನೇ ಹೇಳೋದಕ್ಕೆ ನಿಮ್ಮನ್ನ ಬಾ ಅಂದಿದ್ದು. ನಾನು ಮನೆ ಖರೀದಿ ಆದ ತಕ್ಷಣನೇ ಪ್ರೀತಮನ ಮದುವೆ ಮಾಡ್ಕೋತೀನಿ ಅಪ್ಪಾಜಿ.
Thank you ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿರೋದಕ್ಕೆ. ನೋಡ್ ಮಗಳೇ, ತಂದೆಯಾಗಿ ನಿನಗೊಂದು ಮಾತು ಹೇಳ್ತೀನಿ, ನನ್ಗೆ ಯಾಕೋ ಆ ಪ್ರೀತಮ್ ಇಷ್ಟ ಆಗ್ತಿಲ್ಲ. ನನ್ನ ಫ್ರೆಂಡ್ ಮಗನ್ನೇ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿದ್ದೆ.
ಅಪ್ಪ, ಈ ವಿಷಯದಲ್ಲಿ ನಾನು ನಿಮ್ಮ ಮಾತು ಕೇಳಲ್ಲ. ನಾನು ಪ್ರೀತಮನ್ನೇ ಪ್ರೀತಿಸ್ತಾ ಇದ್ದೀನಿ, ಅವರನ್ನೇ ಮದುವೆ ಆಗೋದು ಅಷ್ಟೇ.
ಇದೇನಾ ನಿನ್ ಕೊನೆ ನಿರ್ಧಾರ?
ಹೌದು ಅಪ್ಪಾಜಿ, ನಾನು ನಿಮಗೆ ಕೊಟ್ಟಿರೋ ಮಾತಿನ ಪ್ರಕಾರ ಈ ಮನೆ ನಂದಾಗುತ್ತೆ. ಆಮೇಲೆ ಪ್ರೀತಮನ್ ಜೊತೆ ನನ್ನ ಮದ್ವೆ. ಇದಕ್ಕೆ ನೀವು ಒಪ್ಪಿಗೆ ಕೊಡ್ತೀರೋ ಇಲ್ವೋ ಅಷ್ಟೇ ಹೇಳಿ.
ಒಪ್ಪಿಗೆ ಕೊಡ್ತೀನಿ, ಆದ್ರೆ ನಂದೊಂದು ಕಂಡೀಷನ್ ಇದೆ.
Condition ಏನದು?
ಏನಿಲ್ಲ, ಈ ಮನೆ ಖರೀದಿ ಆಗ್ಲಿ ಫಸ್ಟು. ಯಾಕಂದ್ರೆ ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ. ಯಾರಿಗಾದ್ರೂ ಸ್ವಲ್ಪ ದುಡ್ಡು ಕೊಟ್ಟು ಯಾಮಾರಿಸಿ ಮನೆ ಖರೀದಿ ಹಿಡ್ದಿದ್ದೀನಿ ಅಂತ ನನಗೆ ಮೋಸ ಮಾಡ್ಬಿಟ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಮೊದಲು ಈ ಮನೆ ನಿನ್ನ ಹೆಸರಿಗಾಗಿ ಒಂದು ತಿಂಗಳ ಹೋಗ್ಬೇಕು. ಆಮೇಲೆ ನಿಮ್ಮಿಬ್ಬರ ಮದ್ವೆಗೆ ಮುಹೂರ್ತನ ನಾನೇ ಫಿಕ್ಸ್ ಮಾಡ್ತೀನಿ.
ಆ, ಒಂದು ತಿಂಗಳು ಹೋಗ್ಬೇಕಾ?
ಯಾಕೆ, ಬೇಗ ಆಯ್ತಾ? ಆದ್ರೆ ಆಯ್ತು ಬಿಡು, ಒಂದ್ ಮೂರು ತಿಂಗಳ ಬಿಟ್ಟು ನಿಂದು ಪ್ರೀತಮ್ಮನ ಮದ್ವೆ ಮಾಡ್ತೀನಿ.
ಆ, ಬೇಡ ಬೇಡ, ಒಂದೇ ತಿಂಗಳ ಇರ್ಲಿ. ಒಂದ್ ತಿಂಗಳ ಬಿಟ್ಟು ನಮ್ಮಿಬ್ಬರ ಮದ್ವೆಗೆ ಖಂಡಿತ ಮುಹೂರ್ತ ಹುಡುಕ್ತೀರಲ್ವಾ?
ನೋಡ್ ಮಗಳೇ, ನಿನ್ ಖುಷಿನೇ ನಮ್ ಖುಷಿ.
ಆಯ್ತಪ್ಪ, ಈ ಮನೆ ನನ್ನ ಹೆಸರಿಗಾಗಿ ಒಂದ್ ತಿಂಗಳಿಗೆ ನಂದು ಪ್ರೀತಮ್ಮನ ಮದ್ವೆ ಮಾಡ್ತೀಯಲ್ವಾ?
ಖಂಡಿತ ಮಾಡ್ತೀನಿ ಮಗಳೇ.
Thank you ಅಪ್ಪ.
ಮಗಳೇ, ನೀನು ಪ್ರೀತಮ್ ಚೆನ್ನಾಗಿ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ಸರಿ ಮಗಳೇ, ನಾನು ಇನ್ನು ಹೋಗ್ತೀನಿ.
ಓಕೆ ಅಪ್ಪಾಜಿ. ಅಬ್ಬ, ನನ್ನ ಪ್ರೀತಮ್ಮನ ಮದ್ವೆಗೆ ಅಪ್ಪಾಜಿ ಒಪ್ಕೊಂಡಾಯ್ತು. ಪ್ರೀತಮ್, ಪ್ರೀತಮ್. ಸ್ನೇಹಿತರ, ಕೈ ಮುಗಿತೇನ್ರಿ, ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ? ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಂಡು ಮುಂದಿನ ಕತಿನ ಇನ್ನೂ ಚೆನ್ನಾಗಿ ಮುಂದುವರಿಸ್ತೇನೆ ಸ್ನೇಹಿತರೆ. ಹಂಗಾಗಿ ಮರೀದಂಗ ಒಂದು ಕಮೆಂಟ್ ಮಾಡ್ರಿ.